ನೋಡ್ರಿ, ಇವತ್ತ ಏನ್ ಮಾಡೋದು, ಕೂಡಿಸುವ ಲೆಕ್ಕಗಳನ್ನ ಅತಿ ಸುಲಭವಾಗಿ ಅತಿ ವೇಗವಾಗಿ ಯಾವ ರೀತಿ ಮಾಡೋದನ್ನ ಕಲಿಬೇಕಾಗಿದೆ. ಕೂಡಿಸುವ ಡಾಟ್ ಮೆಥಡ್ನಿಂದ ಕೂಡಿಸುವ ವಿಧಾನ, ಡಾಟ್ ಮೆಥಡ್ನಿಂದ ಕೂಡಿಸುವ ವಿಧಾನ. ಡಾಟ್ ಯಾವ ಲೆಕ್ಕ? ಅಡಿಷನ್. ಅಡಿಷನ್ ಅಂದ್ರೆ ಈಗ ಬಹಳಷ್ಟು ಅಂಕಿಗಳಿದ್ದಾಗ, 20 30 ಅಂಕಿಗಳಿದ್ದಾಗ ಏನ್ ಮಾಡ್ಬೇಕು, ಯಾವ ರೀತಿ ಈ ಡಾಟ್ ಮೆಥಡ್ ದಿಂದ ಕೂಡಿಸಬಹುದು ಅಂತ ಇವತ್ತು ಕಲಿಯೋಣ, ಹೌದಿಲ್ಲ? ಹಾಗಾದ್ರೆ ಅಂಕಿಗಳನ್ನ ಸಂಖ್ಯೆಗಳನ್ನ ಹೇಳ್ತೇರಿ. ಹೇಳಿ, ನೀವೇ ಹೇಳಿ ಒಬ್ಬೊಬ್ರು ನೋಡೋಣ.
1 4 8 7 8 9
ಹಾ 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 ಫಾಸ್ಟ್. ಹಾ ಹಾ ಹಾ
5
5 2.
2
ಹಾ, ನೆಕ್ಸ್ಟ್ ಹೇಳ್ರಿ.
6 3 7
6 3 7 8.
9
ಫಾಸ್ಟ್. ಹಾ
4
3
4 3
3
5 5
6 5. ಹಾ, ಹೇಳ್ರಿ.
7
7. ಹಾ, 10 ಮೇಲಿಂದನೂ ಹೇಳ್ಬೋದು.
8 11 12 13 15
11. ಹಾ, 12 14. ಹಾ, ಮತ್ತೆ
70
ಹಾ
17
17 8.
20
ಹಾಗಾದ್ರೆ ಇಷ್ಟ ಅಂಕಿಗಳನ್ನ ನಾವಿವತ್ತ ಕೂಡ್ಸೋಣ. ನೋಡ್ರಿ ಎಷ್ಟು ಅದಾವು? 1 2 3 4 5 6 7 8 9 10 11 12 13 14 15 16 17 18 19 20 21 22 23 24 25 26. 26 ಅಂಕಿಗಳಿದಾವೆ, 26 ಅಂಕಿಗಳಿದಾವು. ಅವುಗಳನ್ನ ನಾವು ಕೂಡಿಸ್ಬೇಕಾಗಿತ್ತು. ಹಾಗಾದ್ರೆ ಫಾಸ್ಟ್ ಆಗಿ ಯಾವ ರೀತಿ ಕೂಡಿಸ್ತೇವಿ ಅನ್ನೋದನ್ನ ನೋಡೋಣ. ನೋಡ್ರಿ, ಡಾಟ್ ಮೆಥಡ್ದಲ್ಲಿ ಒಂದರಲ್ಲೇ 4 ಕೂಡಿಸಿದ್ರ, ಐದರಲ್ಲಿ 8 ಕೂಡಿಸಿದ್ರ ಎಷ್ಟಾಗ್ತೈತಿ?
5
ಐದರಲ್ಲಿ 8 ಕೂಡಿಸಿದ್ರ ಅಥವಾ ಎಂಟರಲ್ಲಿ 5 ಕೂಡಿಸಿದ್ರ 13. ಹಾಗಾದ್ರೆ ಈ 13ರಲ್ಲಿ ಏನ್ 13 ಅಂದ್ರೆ 10 ಅಧಿಕ 5 3, ಹೌದಿಲ್ಲ? ಈ 10ನ್ನ ಇಲ್ಲಿ ಡಾಟ್ ಅಂತ ಒಂದ್ ಇಟ್ಕೊಂಡ್ಬಿಡು. 10ನ್ನ ಇಲ್ಲಿ ಡಾಟ್ ಅಂತ ಇಟ್ಕೋತೇವಿ. ಉಳಿದದ್ದು ಎಷ್ಟ? 3. 3 ತಗೊಂಡ್ ಮುಂದೆ ಕೂಡಿಸ್ತಾ ಹೋಗ್ತೇವೆ. ನೋಡಿ, 3 7 10.
10
10 ಅಂದ್ರೆ ಒಂದ್ ಡಾಟ್ ಆಯ್ತು, 0 ಉಳಿತು. ಮುಂದೆ 8 8 9 17. 17ರಲ್ಲೇ 10 ಆಯ್ತು, ಇಲ್ಲಿ ಡಾಟ್ದಲ್ಲೇ 7 ಉಳಿತು. 10 7 17, ಮತ್ತೊಂದು ಡಾಟ್ ಕೊಡ್ತೀರಿ, 7 ಉಳಿತು.
17
7 5 12. 12ರಲ್ಲೇ ಮತ್ತೆ 10 ಒಂದು ಡಾಟ್ ಕೊಡ್ತೀರಿ, 2 ಉಳಿತು. 2 2 4 6 10, ಮತ್ತೊಂದು ಡಾಟ್ ಕೊಡ್ತೀರಿ. ಆಮೇಲೆ 3 7 10, ಒಂದು ಡಾಟ್ ಕೊಡ್ತೀರಿ. 8 9 17 ಅಂದ್ರೆ ಒಂದು ಡಾಟ್ ಕೊಟ್ಟು ಎಷ್ಟು ಉಳಿತದೆ?
7
7. 7 4 11. 11ರಲ್ಲೇ 10ರದ ಒಂದು ಗುಂಪು ತೆಗಿತೀರಿ, 1 ಉಳಿತದೆ. 1 4 1 3 4 4 6 10, 1 ಡಾಟ್ ಕೊಡ್ತೀರಿ, 0 ಉಳಿತದೆ.
4
5 5ರಲ್ಲಿ 7 ಕೂಡಿಸಿದ್ರ 12 ಅಂದ್ರೆ 10ರದ ಒಂದು ಗುಂಪು ಇಡ್ತೀರಿ, 2 ಉಳಿತದೆ. 2 11 13.
13
13ರಲ್ಲಿ 10ರದ ಒಂದು ಇಡ್ತೀರಿ, 3 ಉಳಿತದೆ. 3 12 15ರಲ್ಲೇ 10ರದ ಒಂದು ಇಡ್ತೀರಿ. 5 5 14, 19. 19ರಲ್ಲೇ ಏನ್ ಮಾಡ್ತಾರೆ? 10ರದ ಒಂದು ಗುಂಪು ಇಡ್ತಾರೆ, 9 ಉಳಿತಾವೆ. 9 15 ಎಷ್ಟು? 24. 24 ಸರಿನಾ? 9 24 ಅಂದ್ರೆ ಹತ್ತತ್ತರದ್ದು ಎಷ್ಟು ಬಂತು? 2, 4 ಉಳಿತು. 4 16 20. ಅಂದ್ರೆ ಮತ್ತೆ ಹತ್ತತ್ತರದ್ದು ಎರಡು ಡಾಟ್ ಇಡ್ತಾರೆ. 17, 17, 17ರಲ್ಲಿ 10ರದ ಒಂದು ಡಾಟು. 7 7 8
15.
7 8 ಎಷ್ಟು? 15. ಹಾಗಾದ್ರೆ ಇಲ್ಲಿ ಒಂದು ಡಾಟ್ ಇಡ್ತೀರಿ. ಎಷ್ಟು ಉಳಿತು? 5. ಇದು 5 ಲಾಸ್ಟ್ ಉಳಿತೈತಿ. ಇದನ್ನ ಕೂಡ್ಸೋಣ. ಹಾಗಾದ್ರೆ ನೋಡ್ರಿ, ಎಷ್ಟು ಬರ್ತೈತಿ ನೋಡ್ರಿ ಇಲ್ಲಿ. 10, 20, 30, 40, 50, 60, 70, 80, 90, 100, 110, 120, 130, 140, 150, 160, 170, 180, 190, 200, 205. ಹಾಗಾದ್ರೆ ಎಲ್ಲ ಕೂಡ್ಸಿದ ನಂತರ ನಿಮ್ಗೆ ಏನ್ ಸಿಗ್ತೈತಿ? 205. ಇದು ಫಾಸ್ಟ್ ಆಗಿ ಈ ರೀತಿ ಕೂಡಿಸ್ಬೋದು. ಈ ರೀತಿ ಒಮ್ಮೆ ನಿಮ್ಗೆ 50, 60 ಅಂತ ಕೊಟ್ಟಿದ್ರ ಏನ್ ಮಾಡ್ತೀರಿ? ಫಾಸ್ಟ್ ಆಗಿ ಈ ರೀತಿ ಕೂಡ್ಸ್ತಾ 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 10 ಗಂಟೆ ಎಲ್ಲಿ ಬರ್ತದೆ ಅಲ್ಲೇ ಡಾಟ್ ಇಡ್ತಾ ಇಡ್ತಾ ಹೋಗ್ತೀರಿ. ನೆಕ್ಸ್ಟ್ ಎಲ್ಲ ಡಾಟ್ಗಳನ್ನ ಕೂಡಿಸ್ತೇರಿ. ನಿಮ್ಗೆ ಏನಾಗ್ತದೆ? ಲಾಸ್ಟಿಗೆ ಮೊತ್ತ ಸಿಗ್ತದೆ. ಈಸಿ ಆಗಿದೆ ಇದು.